ತಂತ್ರ ಮಂತ್ರಗಳಲ್ಲಿ ನಿಂಬೆಹಣ್ಣನ್ನು ಯಾವ ಕಾರಣಕ್ಕಾಗಿ ಬಳಸಲಾಗುತ್ತೆ? ತಂತ್ರಮಂತ್ರಗಳನ್ನು ಮಾಡುವಾಗ ನಿಂಬೆಹಣ್ಣನ್ನು ಬಳಸಲಾಗುತ್ತದೆ. ಮನೆಯ ಹೊರಗೆ ಅಥವಾ ವ್ಯಾಪಾರ ಸ್ಥಳದಲ್ಲಿ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ನೇತು ಹಾಕಲಾಗುತ್ತದೆ. ವಾಹನದ ಕೆಳಗೆ ನಿಂಬೆಹಣ್ಣು ಇಡುವುದನ್ನು ನಾವು ನೋಡಿರುತ್ತೇವೆ. ಈ ನಿಂಬೆಹಣ್ಣನ್ನು ತಂತ್ರ ಮಂತ್ರಗಳಲ್ಲೇಕೆ ಬಳಸಲಾಗುತ್ತದೆ? ತಂತ್ರ ಮಂತ್ರಗಳಲ್ಲಿ ನಿಂಬೆಹಣ್ಣಿನ ಮಹತ್ವವೇನು ಎಂಬುದನ್ನು ನೋಡೋಣ. ತಂತ್ರ ಮಂತ್ರಗಳ ಸಾಧನವನ್ನು ಮಾಡುವಾಗ ಅನೇಕ ವಸ್ತುಗಳನ್ನು ಬಳಸಲಾಗುತ್ತದೆ. ಅಂತಹ ವಸ್ತುಗಳಲ್ಲಿ ನಿಂಬೆಹಣ್ಣು ಕೂಡ ಒಂದು. ತಂತ್ರ ಮಂತ್ರಗಳ ಕಾರ್ಯದಲ್ಲಿ ನಿಂಬೆಹಣ್ಣು ಅತ್ಯಂತ ಪ್ರಯೋಜನಕಾರಿ ಎಂದು ಹೇಳಲಾಗುತ್ತದೆ. ಆದರೆ ತಂತ್ರ ಮಂತ್ರಗಳಲ್ಲಿ ನಿಂಬೆಯನ್ನೇಕೆ ಬಳಸುತ್ತಾರೆ ಎಂಬುದು ಅನೇಕರಿಗೆ ಇಂದಿಗೂ ತಿಳಿದಿಲ್ಲ. ತಂತ್ರ ಮಂತ್ರದಲ್ಲಿ ನಿಂಬೆಯನ್ನೇಕೆ ಬಳಸಲಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ತಂತ್ರ ಮಂತ್ರಗಳನ್ನು ನಂಬುವ ಜನರು ಅಥವಾ ಅಂತಹ ಕೆಲಸಗಳನ್ನು ಮಾಡುವ ಜನರು ನಿಂಬೆಹಣ್ಣನ್ನು ಉಪಯೋಗಿಸುವರು. ನಿಂಬೆಯನ್ನು ಹಲವು ಕಾರಣಗಳಿಂದಾಗಿ ತಂತ್ರ ಮಂತ್ರ ಸಾಧನಗಳಲ್ಲಿ ಬಳಸಲಾಗುತ್ತದೆ. ಹುಳಿ ಆಹಾರವನ್ನು ಅಲಕ್ಷ್ಮೀ ದೇವಿಯು ಇಷ್ಟಪಡುತ್ತಾಳೆ. ಈಕೆಯನ್ನು ಲಕ್ಷ್ಮೀ ದೇವಿಯ ಸಹೋದರಿ ಎಂದು ಗುರುತಿಸಲಾಗುತ್ತದೆ. ಲಕ್ಷ್ಮೀದೇವಿ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟವನ್ನು ನೀಡಿದರೆ ಅಲಕ್ಷ್ಮೀ ದೇವಿಯು ದುರಾದೃಷ್ಟ, ಹಣದ ಸಮಸ್ಯೆ ಮುಂತಾದ ಸಂಕಷ್ಟಗಳನ್ನು ನೀಡುತ್ತಾಳೆ. ಅಲಕ್ಷ್ಮಿಯಿಂದ ನಾವು ಯಾವುದೇ ರೀತಿಯಾದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ಅಂತಹ ಸಂದರ್ಭದಲ್ಲಿ ಆಕೆಗೆ ನಿಂಬೆಹಣ್ಣನ್ನು ನೈವೇದ್ಯವಾಗಿ ನೀಡಬೇಕು. ನಿಂಬೆಹಣ್ಣನ್ನು ನೈವೇದ್ಯವಾಗಿ ಆಕೆಗೆ ನೀಡುವುದರಿಂದ ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನು ಶೀಘ್ರದಲ್ಲೇ ದೂರಾಗಿಸುತ್ತಾಳೆ. ಅವಳಿಂದಾದ ಸಮಸ್ಯೆಗಳನ್ನು ಅವಳೇ ತೆಗೆದುಹಾಕುತ್ತಾಳೆ. ಸಾಮಾನ್ಯವಾಗಿ ಜನರು ತಮ್ಮ ಮನೆಯ ಬಾಗಿಲಿಗೆ ಅಥವಾ ಗೇಟಿಗೆ, ವಾಹನಗಳಿಗೆ, ಅಂಗಡಿಗಳ ಬಾಗಿಲುಗಳಿಗೆ ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ನಿಂಬೆಯೊಂದಿಗೆ ಮೆಣಸಿನಕಾಯಿಗಳನ್ನಿಟ್ಟು ನೇತು ಹಾಕುತ್ತಾರೆ. ಇವುಗಳಲ್ಲಿ ಒಂದು ನಿಂಬೆಹಣ್ಣನ್ನು ಮತ್ತು 7 ಮೆಣಸಿನಕಾಯಿಗಳನ್ನು ಇಡಲಾಗುತ್ತದೆ. ಯಾಕೆ ಹೀಗೆ ಮಾಡಲಾಗುತ್ತದೆ ಎಂದರೆ, ದುಷ್ಟ ಕಣ್ಣುಗಳಿಂದ ಅವರು ರಕ್ಷಣೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ನಿಂಬೆ ಮತ್ತು ಮೆಣಸಿನಕಾಯಿಯನ್ನು ನೇತು ಹಾಕುತ್ತಾರೆ ಎನ್ನುವ ನಂಬಿಕೆ ಇದೆ. ದೂರ ದೂರುಗಳಿಗೆ ಪ್ರಯಾಣವನ್ನು ಮಾಡುವಾಗ ಅಥವಾ ಟ್ರಿಪ್ಗಾಗಿ ಹೋಗುವಾಗ ಅಥವಾ ಯಾತ್ರೆಗಳನ್ನು ಕೈಗೊಳ್ಳುವಾಗ ತಾವು ಹೊರಡುವ ಗಾಡಿಯ ಚಕ್ರದ ಕೆಳಗೆ ನಿಂಬೆಹಣ್ಣುಗಳನ್ನು ಇಟ್ಟು ಅದರ ಮೇಲೆ ವಾಹನವನ್ನು ಚಲಾಯಿಸಿದ ನಂತರ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ. ಇದನ್ನು ಮಾಡುವುದರಿಂದ ಪ್ರಯಾಣ ಆರಾಮದಾಯಕವಾಗಿರುತ್ತದೆ ಮತ್ತು ಪ್ರಯಾಣದಲ್ಲಿ ಯಾವುದೇ ರೀತಿಯಾದ ಅಡೆತಡೆಗಳು ಎದುರಾಗುವುದಿಲ್ಲ ಎನ್ನಲಾಗಿದೆ. ಈ ಮೇಲಿನ ಕಾರಣದಿಂದಾಗಿ ನಿಂಬೆಹಣ್ಣುಗಳನ್ನು ತಂತ್ರ ಮಂತ್ರಗಳ ಸಾಧನದಲ್ಲಿ ಬಳಸಲಾಗುತ್ತದೆ. ನಿಂಬೆಯನ್ನು ತಂತ್ರಮಂತ್ರಗಳಲ್ಲಿ ಅಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಳಸಲಾಗುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.